ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾವು ಸೂಪರ್ ಇದ್ದೇನೆ. ನಾವಿವತ್ತು ಹೋಗ್ತಾ ಇರೋದು Karnataka ದ Udupi ಜಿಲ್ಲೆಯ ಕುಂಭಾಶಿಯಲ್ಲಿ ನೆಲೆಸಿರುವ ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಾಲಯಕ್ಕೆ. ಇದು ಕೇವಲ ಒಂದು ದೇವಸ್ಥಾನವಲ್ಲ, ಒಂದು ಆತ್ಮೀಯ ಅನುಭವ. ಹಿಂದಿನ ಶತಮಾನಗಳಿಂದಲೂ ಈ ಕ್ಷೇತ್ರ ಭಕ್ತರಲ್ಲಿ ಅಪಾರ ನಂಬಿಕೆ, ಶ್ರದ್ಧೆಗೆ ಪಾತ್ರವಾಗಿದೆ. ಈ ದೇವಾಲಯವು Udupi Kundapura ಹೆದ್ದಾರಿಯಲ್ಲಿದೆ. ದೇವಸ್ಥಾನದ ಮುಖ್ಯ ಗೋಪುರ ಚಿನ್ನದ ಹುರಿದ ಶಿಲ್ಪಗಳಿಂದ ಅಲಂಕೃತವಾಗಿದೆ. ಇಲ್ಲಿ ದೇವಿಯ ಗರ್ಭಗುಡಿಗೆ ಹೋಗುವ ಮುನ್ನ ಭಕ್ತರಿಗೆ ಒಂದು ಆತ್ಮದೈವಿಕ ಶಾಂತಿಯ ಅನುಭವವಾಗುತ್ತದೆ. ಇಲ್ಲಿ ಸ್ಥಾಪಿತವಾಗಿರುವ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಿ ತಂತ್ರಶಕ್ತಿಯ ರೂಪವಾಗಿದ್ದು, ದುಷ್ಟರ ನಾಶಕ್ಕೆ ಹಾಗೂ ಸಜ್ಜನರ ರಕ್ಷಣೆಗೆ ನಿರಂತರ ಕೃಪೆ ಹರಿಸುತ್ತಿರುವ ದೇವಿ. ದೇವಾಲಯದ ಒಳಾಂಗಣದ ವಾಸ್ತುಶಿಲ್ಪ ಮತ್ತು ಕೇರಳ ಶೈಲಿಯ ಮರದ ಕೆತ್ತಿದ ನೃತ್ಯ ಮಂಟಪಗಳು ದೇವಾಲಯಕ್ಕೆ ವಿಶೇಷ ಘನತೆ ನೀಡುತ್ತವೆ. ದೇವಿಯ ಪ್ರತಿಮೆ ಬಹಳ ಶ್ರದ್ಧೆಯಿಂದ ಶಿಲ್ಪಿತವಾಗಿದೆ. ಈ ದೇವಸ್ಥಾನವು ಹಳೆಯ ಶಿಲಾಶಾಸ್ತ್ರಗಳಿಂದ ಪ್ರೇರಿತವಾಗಿದ್ದು, ಭಕ್ತರ ಸೇವೆಗಳಿಗಾಗಿ ಆಧುನಿಕ ಸೌಲಭ್ಯಗಳೂ ಹೊಂದಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿ ಭೇಟಿ ನೀಡುತ್ತಾರೆ. ವಿಶೇಷವಾಗಿ ನವರಾತ್ರಿ, ಚೈತ್ರ ತಿಂಗಳಲ್ಲಿ ನಡೆಯುವ ಜಾತ್ರೆಗಳು ಮತ್ತು ಪೂಜಾ ಕಾರ್ಯಕ್ರಮಗಳು ಬಹುಮಾನ್ಯ. ಇಲ್ಲಿನ ಸೇವೆಗಳ ಪೈಕಿ ದರ್ಶನ ಸೇವೆ, ಅನ್ನ ಸಂತರ್ಪಣೆ, ಅರ್ಚನೆ, ಸರ್ವತೋಭದ್ರ ಹೋಮ, ದೇವಿ ಅಭಿಷೇಕ ಬಹು ಜನಪ್ರಿಯ. ಸಂಜೆ ಸಮಯದಲ್ಲಿ ನಡೆಯುವ ದೀಪಾರಾಧನೆ ದೃಶ್ಯ ಭಕ್ತರಿಗೆ ಕಣ್ತುಂಬಿಸುತ್ತದೆ. ಹೊಳೆಯುವ ದೀಪದ ಬೆಳಕಿನಲ್ಲಿ ದೇವಿಯ ಕೃಪಾ ಕಣ್ಮಣಿಗಳು ಭಕ್ತರ ನಿದ್ದೆಯೊಳಗೆ ಇಳಿಯುವಂತಹ ಅನುಭವ ನೀಡುತ್ತದೆ. ಇಲ್ಲಿ ದೇವಿಯು ಮಹಿಷಾಸುರ ಮರ್ದಿನಿ, ಕಾಳಿಕಾ, ಅನ್ನಪೂರ್ಣೇಶ್ವರಿ ರೂಪಗಳಲ್ಲಿಯೂ ಭಕ್ತರಿಗೆ ಕಾಣಿಸುತ್ತಾಳೆ. ಅನೇಕರು ತಮ್ಮ ಜೀವನದ ಕಷ್ಟಗಳಿಗೆ ಪರಿಹಾರ ಕಂಡು ದೇವಿಗೆ ಸಮರ್ಪಣೆ ಸಲ್ಲಿಸುತ್ತಾರೆ.
ದೇವಾಲಯದ ಬಾಹ್ಯ ಆವರಣದಲ್ಲಿ ಉತ್ತಮ ಪಾರ್ಕಿಂಗ್, ಸೇವಾ ಕೇಂದ್ರ, ತೀರ್ಥ ಪ್ರದಾನ ಕೇಂದ್ರ ಮತ್ತು ಶುದ್ಧ ಅನ್ನದಾನ ಯೋಜನೆಯು ನಡೆಯುತ್ತದೆ. ಈ ಕ್ಷೇತ್ರದ ಆಲಯದ ಅಭಿವೃದ್ಧಿ ಕಾರ್ಯಗಳು ಹಾಗೂ ಶ್ರದ್ಧಾವಂತ ಭಕ್ತರ ಸೇವೆಯು ಈ ಕ್ಷೇತ್ರವನ್ನು ಇನ್ನಷ್ಟು ಉಜ್ವಲಗೊಳಿಸುತ್ತಿದೆ. ಇಲ್ಲಿ ನೀವು ದೇವಿಯ ದರ್ಶನಕ್ಕೆ ಬಂದು ಕೇವಲ ಆಶೀರ್ವಾದವಷ್ಟೇ ಅಲ್ಲ, ಮನಸ್ಸಿಗೆ ನಂಬಿಕೆ, ಶಾಂತಿ ಮತ್ತು ಶಕ್ತಿ ಪಡೆಯುತ್ತೀರಿ. ಇನ್ನು ದೇವಿಯ ಬಗ್ಗೆ ಕೆಲ ಪುರಾಣ ಕಥೆಗಳೂ ಇವೆ. ದೇವಿಯು ಒಂದು ಬಾರಿ ದುಷ್ಟರ ದಂಡನೆಗಾಗಿ ತನ್ನ ಕೋಪ ರೂಪದಲ್ಲಿ ಭೂಮಿಗೆ ಇಳಿದಳು ಎನ್ನುವ ನಂಬಿಕೆ ಇದೆ. ಈ ಕ್ಷೇತ್ರವು ಆ ಸ್ಥಳ ಎಂಬ ಪುರಾತನ ನಂಬಿಕೆ ಇದೆ. ಇಲ್ಲಿಯ ಸ್ಥಳೀಯರು ದೇವಿಯನ್ನು ಅಮ್ಮ ಎಂಬ ಅರ್ಥದಲ್ಲಿ ದೇವರಂತೆ ನಂಬುತ್ತಾರೆ. ಅವಳಿ ಮಕ್ಕಳು, ಕುಟುಂಬದಲ್ಲಿ ಶಾಂತಿ, ಆರೋಗ್ಯ ಸಮಸ್ಯೆಗಳಿಗೆ ದೇವಿಯ ಚರಣಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿದರೆ ಫಲ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಇವತ್ತಿಗೂ ಈ ದೇವಾಲಯವು ತಿರುಪತಿಯ ಬಳಿಕ ಹೆಚ್ಚು ಜನ ಹೋಗುವ ಕ್ಷೇತ್ರಗಳಲ್ಲಿ ಒಂದಾಗುತ್ತಿದೆ. ಭಕ್ತರಲ್ಲಿ ದೇವಿಯ ಪವಾಡಗಳು ಕೂಡ ವ್ಯಾಪಕವಾಗಿ ಹರಡಿವೆ. ಅಂತಹ ದೇವಾಲಯದ ಸಂದರ್ಶನ ನಾವು ಇಲ್ಲಿಯ ದರ್ಶನವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಿಮಗೂ ಈ ಅವಕಾಶ ದೇವಸ್ಥಾನದಲ್ಲಿ ಭೇಟಿ ನೀಡುವ ಅವಕಾಶ ಸಿಗಲಿ ಎಂಬ ಪ್ರಾರ್ಥನೆಯ ಜೊತೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಿನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಕ್ಕೋಣ ಇಂತಹ ವಿಭಿನ್ನ ದೇವಾಲಯ ದರ್ಶನದೊಂದಿಗೆ. ಓಂ ದುರ್ಗಾಯೇ ನಮಃ. Thank you for watching.